ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. ಇವತ್ತು ನಮ್ಮ ರಾಜಧಾನಿ ಟಿವಿಯ ವಿಶೇಷ ಏನು ಅಂತಂದರೆ, ಇತ್ತೀಚೆಗೆ ಮಾಧ್ಯಮದಲ್ಲಿ ಕೂತ್ಕೊಂಡು ಒಂದು ಹೆಂಗಸು ಹೇಳ್ತಾಳೆ, ನನಗೆ ಈ ಗಂಡ ಬೇಡ, ನನಗೆ ಮಕ್ಕಳು ಬೇಡ, ನಾನು ನನ್ನ ಪ್ರೀಕರನ್ ಜೊತೆ ಇರ್ತೀನಿ. ಅಂದರೆ ಈ ಮಟ್ಟಿಗೆ ಸಮಾಜ ಒಟ್ಟೋಗ್ತಾ ಇದೆ. ಇವತ್ತು ನಾನು ಮಾತಾಡಕ್ಕೆ ಹೋಗ್ತಾ ಇರೋದು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದ ಸೋಲ್ದೇವನಹಳ್ಳಿ ಬಜ್ಜೇಗೌಡನ ಪಾಳ್ಯದಲ್ಲಿ ಒಂದು ಘಟನೆ ನಡೆದಿದೆ. ಕೃಷಿ ಹೊಂಡಕ್ಕೆ ಬಿದ್ದು ಒಬ್ಬ ವ್ಯಕ್ತಿ ಅನುಮಾನಾಸ್ಪದವಾದ ರೀತಿಯಲ್ಲಿ ಮೃತಪಟ್ಟಿದ್ದಾನೆ. ಆತನ ಹೆಸರು ಪ್ರೇಮ್ ಕುಮಾರ್ ಅಲಿಯಾಸ್ ಲವ್ ಕುಮಾರ್ ಅಂತ.
ಏನಿದೆ?
ನಾವು ಕೆಲಸ ಕಾರ್ಯ ಎಲ್ಲ ಅಲ್ಲಿ ಹಳ್ಳಿ ಅಲ್ಲಿ ಸಹ ಹಳ್ಳಿ ನಮ್ಮ ಮೊದಲೇ ತೋಟದಲ್ಲಿ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡೆಲ್ಲ ಇದು ಮಾಡ್ಕೊಂಡು ಇಲ್ಲಿ ಕೆಲಸ ಮಾಡ್ಕೊಂಡಿದ್ದೀವಿ. ಮಾದೇವಣ್ಣ ಅಂತೇಳಿ ಅವ್ರ ತೋಟದಲ್ಲಿ ನಮ್ಮ ಹುಡುಗ ಅವ್ದ ಇಷ್ಟು ಕೊಡ್ತೀವಿ ದುಡ್ಡ, ಇಷ್ಟು ಅಮೌಂಟ್ಗೆ ನಾವು ಮಾಡ್ಕೊಂತೀವಿ, ನಾವು ಬೆಳೆ ಬೆಳ್ಕೊತಾರೆ ಈ ಬಜ್ಜೆಗೌಡರ ಪಾಳ್ಯದಲ್ಲಿ.
ಯಾವ ಊರಲ್ಲಿ? ಹ್ಞೂ.
ನಮ್ಮದು ಬಾಣಸವಾಡಿ ಊರು. ಆಮೇಲೆ ನಾವೇನು ಮಾಡ್ದೋ, ಏನೋ ಬೆಳೆ ಬೆಳೆ ಕಡ್ದು ಅಂದ್ಬಿಟ್ಟು ಎಲ್ಲ ಸೊಪ್ಪು ಅದೆಲ್ಲ ಹಾಕಿದ್ರು. ಬದನೆ ಗಿಡ, ಸೌತೆ ಗಿಡ ಎಲ್ಲ ಹಾಕಿದ್ದ. ಕೊತ್ತಂಬರಿ ಸೊಪ್ಪು ಚೆಲ್ಲೋ ಈಗ ಎಲ್ಲನೂ ಕೈ ಬಂದಿರೋ ಬೆಳೆ ಇವಾಗ ಕೀಳ್ಬೇಕಾಗಿತ್ತು. ಇವಳು ಸವಾಸ ಮಾಡ್ಕೊಂಡ್ರಂತ ಎಲ್ಲ ಊರವರೆಲ್ಲ ಹೇಳೋರು.
ಯಾರು ಯಾರು ಸಹವಾಸ ಮಾಡಿದ್ದು?
ಈ ನಮ್ಮ ಪಕ್ಕದ ಮನೆ ಒಬ್ರು ರತ್ನಮ್ಮ ಅಂತ ಇದ್ರು ಅಣ್ಣ,
ಯಾರು ಯಾರು ಸಹವಾಸ ಮಾಡಿದ್ದು?
ನನ್ನ ಮಗ ಪ್ರೇಮ್ ಕುಮಾರ್ ಅಂತೇಳಿ.
ಏನು ಹೆಸರು? ಹಾಂ.
ಇವ್ರು ಸವಾಸ ಮಾಡೋದ್ರೆ ಇವ್ನು ಎಲ್ಲ ಓದ್ತಿದ್ರೆ ಇವಳು ಮುಂದೆ ಹೋಗಿ ನಡ್ಕೊಂಡು ಹೋಗ್ತಾ ಗಾಡಿ ಮೇಲೆ ಹತ್ಕೊಂಡು ಹೋಗ್ತಾಳೆ ಅಂತ ಎಲ್ಲ ಜನಗಳೆಲ್ಲ ಹೇಳಿದ್ರು ಮೊನ್ನೆಲ್ಲ. ಒಂದು ನನಗೆ ಇದ್ರ ಬಗ್ಗೆ
ಯಾರು ಆಕೆ? ಆಕೆ ಹೆಸರೇನು?
ಇವಳು ರತ್ನಮ್ಮ ಅಂದ್ಬಿಟ್ಟು ನಮ್ಮ ಮನೆ ಪಕ್ಕದೊಳೆ.
ಹಾಂ.
ಇನ್ನೊಬ್ರು ಪ ಅದು ಆ ಕಡೆ ಪಕ್ಕದ ಮನೆಯವರು ಅವಾಗ ಒಂದ್ಸರಿ ಕಂಪ್ಲೇಂಟ್ ಆಗಿತ್ತು. ಇನ್ನೊಬ್ಬ ಸುರೇಶ್ ಅಂತ ಹೇಳ್ಬಿಟ್ಟು ಅವನು ಪಾಪ ಒಳ್ಳೆ ಇಬ್ಬ ಇಬ್ರು ಚಿಕ್ಕ ಚಿಕ್ಕ ಮಕ್ಕಳು ಸರ್ ಅವನು. ಆ ಮಕ್ಕಳನ್ನ ಇದು ಮಾಡ್ಕೊಂಡು ಹೆಂಗೋ ಇದು ಮಾಡಿ ಅಲ್ಲೂ ಜಗಳ ಆಗಿ ಸ್ಟೇಷನ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ರು. ಕೊಟ್ಟಿದ್ದು ಅವಾಗ ಇಲ್ಲೇ ಅವ್ನು ನಾನು ಮಾಡಿದ ತಪ್ಪು ಮಾಡಿದ್ದು ಹಂಗೆ ಹಿಂಗೆ ಅಂತ ಎಲ್ಲ ಒಪ್ಕೊಂಡ್ಲು. ಅವಾಗ ಏನೋ ಅನ್ವರ್ಸ್ ಮಾಡಿ ಬಿಟ್ಬಿಟ್ರು ಪೊಲೀಸ್. ಅವಾಗ ಏನು ಮಾಡಿದ್ರು ತಿರ್ಗಾ ಮತ್ತೆ ಅವನೇನು ಮಾಡ್ದ, ಅದೇ ಇದ್ರ ಮೇಲೆ ಬಂದ್ಬಿಟ್ಟು ಹತ್ತೊಂದು ಹದಿನೈದು ಒಂದು ತಿಂಗಳಿಗೆ ಮನೇಲೇ ನೇಣಾಕ ಸತ್ತೋದ ಸರ್ ಹುಡುಗ ಸುರೇಶ್ ಅಂದ್ಬಿಟ್ಟು.
ಸುರೇಶ್, ಓಕೆ.
ಸುರೇಶ್ ಅಂದ್ಬಿಟ್ಟು ಸತ್ತೋದ. ಅವ್ನು ಸತ್ತೋದಾದ್ಮೇಲೆ ಇವ್ನು ನಮ್ಮ ಮಗನ ಇದ್ದ ಇದು ಮಾಡ್ಕೊಳ್ಳೋದು ನಮಗೆ ಗೊತ್ತಿಲ್ಲ. ನಮ್ಮ ಮಗನ ಮದುವೆ ಆಗಿದೆ.
ಈಗ ಅವನು ಸುರೇಶ್ ಸುರೇಶು ಕೂಡ ಅನೈತಿಕ ಸಂಬಂಧ ಇಟ್ಕೊಂಡಿದ್ದಾನೆ.
ಹೌದೌದು ಸರ್.
ಹಾಂ.
ಅವನು ಈ ಕಂಡಿದ್ದ ಆ ಥರನೇ.
ಹ್ಞೂ
ಅದು ಈ ಕಡೆ ಅವನು ಮನೇಲೇ ಎಣ್ಣೆ ಹೊಡೆದು ಎಣ್ಣೆ ಹೊಡೆದು ಬೇಜಾರಿಗೆ ಇದು ಮಾಡ್ಕೊಂಡು ಮನೇಲಿ ನೇಣು ಹಾಕೊಂಡು ಸತ್ತೋದ.
ಓಕೆ.
ಆಮೇಲೆ ಇವರು ಹೆಂಗೆ ಚೆನ್ನಾಗಿ ಮನೆ ಪಕ್ಕದವ್ರು ಚೆನ್ನಾಗಿರ್ತಾರೆ ಅಂದ್ಬಿಟ್ಟು ನಾವು ಸುಮ್ಮನೆ ಇದ್ವಿ. ನಮ್ಗೇನಿದ್ರ ಬಗ್ಗೆ ಎಲ್ಲ ಅವ್ರಿಗೆ ಬಂದು ಮನೆ ಮನೆಯಲ್ಲೇ ಹೇಳೋರು, ನಿನ್ನ ಮಗ ಹಿಂಗೆ ಹಿಂಗೆ ಅವರು ಇವ್ಳು ನಡ್ಕೊಂಡು ಹೋಗ್ಬಿಡ್ತಾರೆ ಮುಂದೆಗಡೆ, ನಿನ್ನ ಮಗ ಗಾಡಿ ತಗೊಂಡು ಹೋಗ್ತಾನೆ, ತೋಟದವರೆಲ್ಲ ಕುಣಿಸ್ಕೊಂಡು ಬರ್ತಾನೆ ಹಿಂಗೆ. ಇವತ್ತು ಮಧ್ಯಾಹ್ನ ಏನಾಯ್ತು ಸರ್, ಬೆಳಿಗ್ಗೆ ನಮಗೆ ನಾನು ಆಗಲೇ ದಾರ ಎಳಿಬೇಕು ಅಂತ ನಾನು ಆಗಿದ್ದಂಗೆ ನೋಡಿಯಪ್ಪ ಹೋಗೋಣ ನಾವು ತೋಟಕ್ಕೆ ಅಂತಂದೆ. ಅಪ್ಪ ಪೊಲೀಸ್ ಮನೆ ಬರ್ತದೆ, ಕಳೆ ವಸ್ತು ಹೊಡಿಬೇಕಿದ್ರೆ ಹೊಡೆದ್ಬಿಟ್ಟು ಬಂದ್ಬಿಡ್ತೀನಪ್ಪ ನಾನು, ನೀವು ಹೋಗಿರಿ ಅಂತ ಅಂದ. ನಾವೇನು ಮಾಡೋದು, ಸೀದಾ ನಮ್ಮ ತೋಟದ ಹತ್ರ ಹೋಗ್ಬಿಟ್ಟು ಆಗಲೇ ದಾರ ಆಡ್ತಾ ಇದ್ವಿ. ಆಮೇಲೆ ಪಕ್ಕದವನೊಬ್ಬ ಫೋನ್ ಮಾಡ್ದ, ಒಬ್ಬ ನಮ್ಮ ಫ್ರೆಂಡ್ ಏನೋ ಹುಡುಗ, ಹಿಂಗೆ ಹಿಂಗೆ ಆಗದಪ್ಪ, ಏನಪ್ಪ ಏನೋ ಹಿಂಗೆ ಹಿಂಗೆ ನಿಮ್ಮ ಹುಡುಗ ಏನೋ ಇದಾಗದಂತೆ, ಏನೋ ಕಾಲು ಜಾರ್ ಬಿದ್ದುಬಿಟ್ಟು ಒಂದು ನಿಮಿಷ ಬಾಯ್ಲಿ ಅಂತ ಅಂದ. ಏ ಏನಾಗದೆ ಹೇಳಪ್ಪ ಅಂತೇಳಿ ನಮ್ಮ ನಮ್ಮ ಫೋನ್ ಮಾಡಿ ಹೇಳೋರು ನನಗೆ.
ಎಲ್ಲಿ?
ಏನಾಗಲ್ಲ, ಇನ್ನು ಏನಿಲ್ಲ, ಅರ್ಜೆಂಟ್ ಬರ್ಬೇಕು ಬಾ ಅಂದ. ಬಂದರೆ ಅಷ್ಟೊತ್ತಿಗೆ ಇವಳು ನಡಿಕೊಂಡು, ನಾನು ಸೀದಾ ತೋಟದ ಹತ್ರ ಅಂತ ಬಂದೆ. ಅವ್ನು ತೋಟದ ಹತ್ರ ಬಂದರೆ ಇವಳು ನಡಿಕೊಂಡು ನಿಂತಿದ್ಲಲ್ಲಿ. ಏನಾಯ್ತಮ್ಮ ಏನಾಯ್ತಮ್ಮ, ನೀನು ಯಾಕೆ ಬಂದಿದ್ದೀಯಮ್ಮ ಇಲ್ಲಿ, ಏನಕ್ಕಮ್ಮ ಅಂತ ನಾವು ಕೇಳಿದೆ. ಅಷ್ಟಕ್ಕೆ ಅಲ್ಲಿ ಒಬ್ರು ಭಾಗ್ಯಮ್ಮ ಅಂದ್ಬಿಟ್ಟು ದಮ್ಮಂತೆಲ್ಲ ನೀರು, ಅವಾಗ ಇವಳು ಕಟ್ಟೆ ಮೇಲೆ ನಿಂತಿದ್ಲಂತೆ.
ತಲೆಯಿಂದ ಹ್ಞೂ
ಕಟ್ಟೆ ಮೇಲೆ ನಿಂತ್ಕೊಂಡಿದ್ದಲ್ಲಿ ದಮ್ಮಂತೆಲ್ಲ ನೀರು, ಪಕ್ಕದ ಮನೆಯವರು ಅಯ್ಯೋ ದಮ್ಮನ್ ಬಿಡ್ತಲ್ಲ ನೀರು ಒಳಕ್ಕೆ ಏನೋ ಬಿದ್ಬಿಟ್ಟಲ್ಲ ಅಂದ್ಬಿಟ್ಟು ಓ ಒಬ್ಬ ಪಕ್ಕದ ಮನೆಯವ್ರು ಬಂದಿದ್ದಕ್ಕೆ ಏ ಪ್ರೇಮಿ ಬಿದ್ದಾದಲ್ಲ, ಅಷ್ಟಕ್ಕೆ ಇವಳು ತೇಳ್ಬಿಟ್ಟವಳು ಆತನು. ಅದು ಒಂದು ಹತ್ತಡಿ ಆಳ ಐತೆ ಸರ್.
ಅಲ್ಲ, ಈಕೆನೆ ತಳ್ಳಿರೋದು ಅಂತ ಯಾವ ಇದ್ರ ಮೇಲೆ ಹೇಳ್ತೀರಿ?
ಹೌದು ಸರ್, ಇವಳೇ ಅದ್ರ ಮೇಲೆ ಇದ್ರು ಸರ್, ಇದ್ದಕ್ಕೆ ಅದ್ರ ಮೇಲೆ ಇದ್ದೆ ಅವಳು ನಡಿಕೊಂಡು ಅಲ್ಲೇ ಅವಳು ಒಬ್ಬಳೇ ಇದ್ಲು ಸರ್ ಒಳಗಡೆ.
ಅಂದರೆ ಅಂದರೆ ಬಿದ್ದಾಗ ಇಬ್ಬರು ಒಟ್ಟಿಗೆ ಇದ್ರು ಅಂತ ನೀವು ಹೇಳೋದು?
ಹೌದು ಹೌದು ಹೌದು.
ಹ್ಞೂ, ಈಕೆನೆ ತಳ್ಳಿರೋದು ಅಂತ.
ಅದನ್ನ ದಡದ ಮೇಲೆ ಕೂತಿದ್ರಂತೆ. ಏನೇನು ಇವ್ರವ್ರು ಏನು ಮಾತುಕತೆ ಏನೋ ನಡೆದಿರ್ತದೆ. ಅವಾಗ ಇವ್ರು ತಿಳ್ಬಿಟ್ಟು ಅವನಿಗೆ ಈಜು ಬರೋಕ್ಕಿಲ್ಲ, ಅವ್ನಿಗೆ ಅವ್ನಿಗೆ ಈಜು ಬರಲ್ಲ. ಈಜು ಬರಂಗಿದ್ರೆ ಅವ್ನು ಹೇಗೆ ಬದುಕಿಬಿಟ್ಲಣ್ಣ, ಈಜು ಬರಲ್ಲ
ಹಂಗೆ ಇರಲಿ.
ಅವ್ನಿಗೆ ಈಜು ಬಂದಿಲ್ಲ ಅಂದ್ರೆ ಬರ್ತಿರ್ಲಿಲ್ಲ. ಆಮೇಲೆ ಅಲ್ಲಿ ಬಂದು ಕೇಳಿದ್ರೆ ಅಮ್ಮ ಪಕ್ಕದ ಮೇಲೆ ಹೇಳಾಡಿಲ್ಲ, ಹಿಂಗೆ ಹಿಂಗೆ ಆಯ್ತು, ಹಿಂಗೀಗ ನಾನು ಓಡಿ ಬರೋ ವರ್ಷಕ್ಕೆ ಅವಳು ಬಂದು ನಡಿಕೊಂಡು ಅಲ್ಲಿ ನಿಂತಿಲ್ಲ, ಅವಳೇ ಬಂದು ಬೀಗ ತೆಗಿಲ್ಲಣ್ಣ ಅಂತ ಹೇಳಿದ್ರು. ಆಮೇಲೆ ಅವ್ನು ಸುರೇಶ ಅಂದ್ಬಿಟ್ಟು ಸರ್, ಅವನು ನನಗೆ ಹೇಳ್ದ ಅವಾಗಲೇ ಸಾಯಂಕಾಲ ಮಧ್ಯಾಹ್ನ ನಾನು ತೋಟದಾಗ ಬಂದಾಗ, ಇಲ್ಲ ಮಗ ನಾನು ನೋಡಿದೆ ಗೊಬ್ಬರ ಹಾಕೊಂಡು ಇಬ್ರು ಗಾಡೀಲಿ ಬರ್ತಾ ಇದ್ರು ಕಣೋ ಅಂತ ಅಂತ ಸುರೇಶ.
ಎಲ್ಲೋ ಬ್ಯಾಂಕ್ ಏನೋ ಹೋಗಿದ್ರಂತೆ, ಹೌದಾ?
ಏನೋ ಸರ್ ಬ್ಯಾಂಕೇನೋ ಇವಳು ಆಧಾರ್ ಕಾರ್ಡ್ ಏನೋ ಲಿಂಕ್ ಮಾಡಿಸ್ಬೇಕಾಯ್ತು ಅಂತ ಇವ್ನು ತೋಟದಾಗ ಬಂದು ಕರ್ಕೊಂಡು ಹೋಗೋಣ. ಅವಳು ಕರ್ಕೊಂಡು ಹೋಗಿದ್ದೀರ ಹತ್ತೆಲ್ಲ ಬಂದವರು ತೋಟದಾಗೆ ಬಂದ್ಬಿಟ್ಟು ಏನೇನು ನಡೀತು ಜಗಳ ಅಲ್ಲಿ. ಅವಾಗ ಇವಳು ನೂಕ್ಬಿಟ್ಟು ಇವಳು ಬಾಡಿಗಳು ನಡಿಕೊಂಡು ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ಲು. ಹಿಂಗೆ ಇವಳು ನಡ್ತಾ ಇಲ್ಲ. ನಾನು ಇವರೆಲ್ಲ ಫೋನ್ ಮಾಡಿ ಕರೆದಿದ್ದಕ್ಕೆ ಅವಳು ಒಬ್ಬಳೇ ಒಳಗಡೆ ತೋಟದ ಒಳಗಡೆ ಇದ್ಲು. ಏನಕ್ಕೆ ಬಂದವಳು ಇವಳು, ಯಾಕೆ ಬಂದ್ಲಿಲ್ಲ ಅಂತ ನಾನು ಇದು ಮಾಡಿದಾಗ, ಇಲ್ಲ ನಾನು ಬ್ಯಾಂಕಿಗೆ ಕರ್ಕೊಂಡು ಹೋಗಿದ್ದೆ, ಇದು ಮಾಡಿಸ್ಬೇಕಾಯ್ತು, ಅದಕ್ಕೆ ಕರ್ಕೊಂಬಂದು ಆಮೇಲೆ ಬಿದ್ದೋಗ್ಬಿಟ್ರು ಹಂಗೆ ಹಿಂಗೆ ಅಂತ ಇವಳು ನಡ್ಕೊಂಡು ಇವಳು ತಳ್ಳಿ ಸರ್ ತಳ್ಬಿಟ್ಟು ಇವಳು ಪಾಡಿಗೆ ಬಂದು ನಡಿಕೊಂಡಿದ್ದಿಲ್ಲ ಸರ್.
ಒಟ್ನಲ್ಲಿ ಅನುಮಾನ ಇದೆ ನಿಮಗೆ ಇವಳೇ ತಳ್ಳಿರೋದು ಅಂತ.
ಅವಳೇ ತಳ್ಳಿ ನಿಲ್ಲಿಲ್ಲ ಸರ್, ಅವಳು ತಳ್ಳಿರೋದೇ ಅವಳು ಸರ್.
ಆತನಿಗೆ ಇಪ್ಪತ್ತೇಳು ವರ್ಷ, ಆತ ಕೂಡ ವಿವಾಹಿತ. ಕೌಸಲ್ಯ ಅನ್ನೋ ಜೊತೆ ಆತನ ಮದುವೆ ಆಗಿತ್ತು. ಇತ್ತೀಚೆಗೆ ಗಂಡ ಹೆಂಡತಿ ನಡುವೆ ಒಂದಷ್ಟು ಜಗಳ ಮನಸ್ತಾಪ ಬಂದು ಆಕೆ ಅವನನ್ನು ಬಿಟ್ಟು ತನ್ನ ತವ್ರ ಮನೆಗೆ ಹೊಂಟೋಗಿದ್ದಾಳೆ.
ಪ್ರೇಮ್ ಕುಮಾರ್ ಅದೇ ಗ್ರಾಮದಲ್ಲಿ ಇರುವಂತಹ ರತ್ನಮ್ಮ ಅನ್ನುವಂಥ ಒಂದು ಹೆಂಗಸಿನ ಸವಾಸ ಮಾಡಿದ್ದಾನೆ. ಆ ಕಾರಣದಿಂದಲೇ ಕೌಸಲ್ಯ ಈ ಒಂದು ಅನೈತಿಕ ಸಂಬಂಧದಿಂದಲೇ ಗಂಡ ಹೆಂಡತಿ ದೂರ ಆಗಿದ್ದಾರೆ ಅನ್ನೋದು ಕೂಡ ವಿಷಯ. ಹಾಗಾಗಿ ಆ ರತ್ನಮ್ಮ ಏನು ಸಾಚ ಅಲ್ಲ, ರತ್ನಮ್ಮ ರುದ್ರೇಶ್ ಅನ್ನೋ ಒಬ್ಬರ ಜೊತೆ ಮದುವೆ ಆಗಿತ್ತು. ಆಕೆಗೆ ಇಬ್ಬರು ಮಕ್ಕಳಿದ್ರು. ಅದನ್ನು ಬಿಟ್ಟು ಅದೇ ಗ್ರಾಮದ ಸುರೇಶ್ ಎಂಬಾತನ ಜೊತೆ ತನ್ನ ಲವ್ವಿ ಡವ್ವಿ ಶುರು ಮಾಡಿಕೊಂಡಿದ್ಲು. ಅದೇನು ವ್ಯತ್ಯಾಸ ಆಯಿತೋ ಗೊತ್ತಿಲ್ಲ, ಪಾಪ ಇವಳ ಕಾರಣದಿಂದನೇ ಆ ಸುರೇಶ ನೇಣು ಹಾಕ್ಕೊಂಡು ಸೂಸೈಡ್ ಮಾಡ್ಕೊಂಡ ಅಂತ ಇಡೀ ಊರ್ಗೂರೇ ಮಾತಾಡ್ತಾ ಇದೆ. ಇವೆಲ್ಲ ಗೊತ್ತಿದ್ದು ಕೂಡ ನಮ್ಮ ಪ್ರೇಮ್ ಕುಮಾರ್, ಮೃತ ಪ್ರೇಮ್ ಕುಮಾರ್ ರತ್ನಮ್ಮನ್ನ ಜೊತೆ ತಾನು ಕೂಡ ಚಕ್ಕಂದನ ಶುರು ಮಾಡ್ಕೊಂಡಿದ್ದಾನೆ. ಇವರಿಬ್ಬರ ನಡುವೆ ಓಡಾಡೋದು, ಇವರಿಬ್ಬರ ನಡುವಿನ ಎಲ್ಲ ವಿಷಯವೂ ಕೂಡ ಇಡೀ ಊರಿಗೇನೆ ಗೊತ್ತಾಗಿದೆ. ಈ ವಿಚಾರದಲ್ಲಿ ಆ ಊರಿನವರಾದರೂ ಅವನ್ನ ತಿದ್ದು ಬುದ್ಧಿ ಹೇಳ್ಬೋದಾಗಿತ್ತು. ಆದರೆ ಮದುವೆಯಾಗಿ ಕೂಡ ಹೆಂಡ್ತಿನ ಬಿಟ್ಟು ಇನ್ಯಾರ್ದು ಹೆಂಡತಿ ಜೊತೆ ಹಿಂಗೆ ಅಲಿತಾ ಇದ್ದಾನೆ ಅಂತ ಹೇಳಿ ಅವನ್ನ ತಿರಸ್ಕಾರ ಮಾಡಿಬಿಟ್ರು. ಹೆಂಡತಿ ಊರು ಬಿಟ್ಟು ಮನೆ ಬಿಟ್ಟು ಹೋಗಿದ್ದಾಳೆ, ಇವರಿಬ್ಬರಿಗೂ ಒಳ್ಳೆ ಸಮಯ ಅಂತೇಳಿ ಅವರು ತಮ್ಮ ಪ್ರೇಮ ಸಲ್ಲಾಪದಲ್ಲಿ ಸಿಲುಕಿದ್ರು. ಆದರೆ ಈ ಘಟನೆ ನಡೆಯೋಕ್ಕೂ ಮೊದಲು ಅದೇ ರತ್ನಮ್ಮನ ಜೊತೆ ಬ್ಯಾಂಕಿಗೆ ಹೋಗಿ ವಾಪಸ್ಸು ಅದೇ ತನ್ನ ಜಮೀನಿನ ಕೃಷಿ ಹೊಂಡದ ಬಳಿ ಕುಂತಿದ್ದನ್ನು ಅಲ್ಲಿನ ಕೆಲ ಗ್ರಾಮಸ್ಥರು ಕೂಡ ನೋಡಿದ್ದಾರೆ. ರತ್ನಮ್ಮ ಈಜು ಬಾರದಂತಹ ಪ್ರೇಮ್ ಕುಮಾರ್ನ ಕೃಷಿ ಹೊಂಡಕ್ಕೆ ತಳ್ಳಿ ಅವನನ್ನು ಸಾಯಿಸಿದ್ದಾಳೆ ಅಂತೇಳಿ ಮೃತ ಪ್ರೇಮ್ ಕುಮಾರ್ನ ತಂದೆ ಆರೋಪವನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ನೆಲಮಂಗಲ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣವನ್ನು ಕೂಡ ದಾಖಲಿಸಿದ್ದಾರೆ. ಒಟ್ಟಾರೆ ಈ ಘಟನೆಯಲ್ಲಿ ಏನು ಹೇಳ್ಬೋದು ಅಂತಂದ್ರೆ, ಇತ್ತೀಚೆಗೆ ಸಮಾಜ ಯಾವ ಕಡೆ ಸಾಗ್ತಾ ಇದೆ ನಾವು ನೋಡ್ತಾ ಇದ್ವಿ. ಗಂಡ ಹೆಂಡತಿ ಮಕ್ಕಳು ಇದೊಂದು ಆದರ್ಶವಾದ ಕುಟುಂಬದ ಪರಿಸರ ಇತ್ತು ಮೊದಲೆಲ್ಲ. ಆದರೆ ಇತ್ತೀಚೆಗೆ ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇದ್ದೀವಿ ಏನೆಲ್ಲ ನಡೀತಾ ಇದೆ ರೀ, ಏನೆಲ್ಲ ನಡೀತಾ ಇದೆ. ಅವತ್ತು ಒಂದು ಗೃಹಸ್ಥೆ ತನ್ನ ಮನೆ ಆಯಿತು ತಾನಾಯಿತು ಅಂತ ಗಂಡ ಮನೆಯಿಂದ ಕೆಲಸಕ್ಕೆ ಅಂತ ಹೋದ್ಮೇಲೆ ತನ್ನ ಮನೇನ ಅದನ್ನು ಶೃಂಗರಿಸಿ ಸರಿ ಮಾಡಿ ಮನೆಗೆ ಬೇಕಾದಂಥ ಕೆಲಸವನ್ನು ಮಾಡಿ ಕಸೂತಿ ಕೆಲಸ ಮಾಡಿ ಮನೆಯಲ್ಲಿ ಸೀತೆ ಥರ ರಾಮನ ಕಾಯ್ತಾ ಇದ್ಲು. ಇದೆಲ್ಲ ಕಥೆಗಳಾಗಿದೆ ಇವತ್ತು. ಇವತ್ತಿನ ಚಿತ್ರಣನೇ ಬೇರೆ ಆಗಿದೆ ನೋಡಿ. ಒಂದು ಕುಟುಂಬ ಹೇಗೆಲ್ಲ ಒಡೆದೋಗುತ್ತೆ ಅಂತ. ಅಲ್ಲಿ ಹೆಣ್ಣು ಸರಿಯಾಗಿದ್ದಿದ್ರೆ ಅಥವಾ ಗಂಡಾದರೂ ಸರಿಯಾಗಿದ್ದಿದ್ರೆ ಅವರಿಬ್ಬರು ಅನ್ಯೋನ್ಯವಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗಿದ್ದಿದ್ರೆ ಬದುಕು ಚೆನ್ನಾಗಿರ್ತಾ ಇತ್ತು. ನಾನು ಹೇಳ್ತಾ ಇರೋದು ರುದ್ರೇಶ ಮತ್ತು ರತ್ನಮ್ಮನ ಕತೆ. ಅಲ್ಲದಾಗ್ಲಿಲ್ಲ.
ರುದ್ರೇಶ ಮತ್ತು ಅವನ ಆ ಮಕ್ಕಳ ಜವಾಬ್ದಾರಿನ ಮರೆತಂತ ರತ್ನಮ್ಮ ಸುರೇಶನ ಜೊತೆ ಸೇರಿಕೊಂಡ್ಲು. ಸುರೇಶನ ಜೊತೆ ಏನು ಮಾಡ್ಕೊಂಡ್ಲೋ ಗೊತ್ತಿಲ್ಲ, ಸುರೇಶನು ಆತ್ಮಹತ್ಯೆ ಮಾಡಿಕೊಂಡ. ಸುರೇಶನ ನಂತರ ಸಿಕ್ಕಿದ ಈ ಪ್ರೇಮ್ ಕುಮಾರನ ತನ್ನ ಪ್ರೇಮ ಪಾಶದಲ್ಲಿ ಸೆರೆ ಹಿಡಿದಂಥ ರತ್ನಮ್ಮ ಕಡೆಗೆ ಅವನನ್ನು ಮೃತ್ಯು ಪಾಶಕ್ಕೆ ತಳ್ಳಿಬಿಟ್ಲು. ಇಲ್ಲಿ ಕಳ್ಕೊಂಡಿದ್ದ್ಯಾರು? ನಿಜವಾಗಿ ಇಲ್ಲಿ ಕೌಸಲ್ಯ ಕಳ್ಕೊಂಡ್ಲು, ಮತ್ತೆ ಆ ಮೃತನ ಕುಟುಂಬ ಅವನ ಜೀವನ ಕಳ್ಕೊಳ್ತು.
ಹೇಗೆ ಮನೆಗೆ ಬಿಡೋಣ, ಈಜು ಬರಲ್ಲ.
ಹಂಗೆ ಇರಲಿ.
ಸಮಾಜದಲ್ಲಿ ಇಂಥ ದುರ್ಘಟನೆಗಳು ನಡೀತಾ ಇದೆ. ಈ ಬಗ್ಗೆ ನೆಲಮಂಗಲ ಗ್ರಾಮಾಂತರ ಠಾಣೆಯಲ್ಲಿ ಈಗಾಗಲೇ ಪ್ರಕರಣ ದಾಖಲಾಗಿದೆ. ಇಂಥರ ಸಮಾಜದಲ್ಲಿ ಅನೇಕ ಅನೇಕ ಕೆಟ್ಟ ಕೆಟ್ಟ ಸುದ್ದಿಗಳು ನಮಗೆ ಗಾಬರಿಯನ್ನು ತರ್ತಾ ಇದ್ದಾವೆ. ನಾಗರಿಕರು ಹೇಗೆ ಬದುಕೋದು ಅನ್ನೋದನ್ನು ಇವತ್ತು ಹೊಸದಾಗಿ ಲೆಕ್ಕಾಚಾರ ಹಾಕಬೇಕಾಗಿದೆ. ಇವತ್ತು ಸಮಾಜ ಬದಲಾಗಬೇಕಾಗಿದೆಯಾ ಅಥವಾ ಜನರೇ ಬದಲಾಗಬೇಕಾಗಿದೆಯಾ ಯೋಚನೆ ಮಾಡಬೇಕಾಗಿದೆ. ಆದರ್ಶ ತಂದೆ, ಆದರ್ಶ ತಾಯಿ, ಆದರ್ಶ ಮಕ್ಕಳು ನಮ್ಮ ಭಾರತದ ಭವಿಷ್ಯ. ಆ ಭಾರತಕ್ಕೆ ಅದಕ್ಕೇನೆ ಒಂದು ಗೌರವ ಮತ್ತು ಹೆಮ್ಮೆ. ಭಾರತದ ಕೌಟುಂಬಿಕ ಸ್ಥಿತಿ ಬಗ್ಗೆ ಬೇರೆಯವರು ಹೆಮ್ಮೆ ಪಡ್ತಾರೆ. ಬೇರೆ ಬೇರೆ ದೇಶಗಳಲ್ಲಿ ತಂದೆ ಯಾರು ಗೊತ್ತಿಲ್ಲದೆ ಇರುವಂಥ ವಿಷಯಗಳು, ವಿಚಾರಗಳು ಇರ್ಬೋದು. ಆದರೆ ಭಾರತದಲ್ಲಿ ಒಂದು ಮದುವೆ, ಡೈವರ್ಸ್ ಆದರೆ ಮಾತ್ರ ಇನ್ನೊಂದು ಮದುವೆ, ಇದು ಕಡ್ಡಾಯ. ಆದರೆ ಇಲ್ಲಿ ನಡೀತಾ ಇರೋದೆಲ್ಲ ಏನಿದೆ, ಇವೆಲ್ಲ ಅನೈತಿಕ. ಹಾಗಾಗಿ ಯಾರೂ ಕೂಡ ಇಂಥ ಅನೈತಿಕ ಜಾಲಕ್ಕೆ ಸಿಲುಕಿ ತಮ್ಮ ಜೀವನವನ್ನು ಹಾಳು ಮಾಡ್ಕೊಬಾರ್ದು ಅಂತ ಹೇಳ್ತಾ ಈ ಮುಂದಿನ ಇನ್ನೊಂದಷ್ಟು ವಿಷಯಗಳ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಬನ್ನಿ, ಇದೇ ಥರ ನಮ್ಮ ಚಾನೆಲ್ನ ಬೆಂಬಲಿಸಿ ನೋಡ್ತಾ ಇರಿ ಅಂತ ಹೇಳ್ತಾ ನಮಸ್ಕಾರ.
Rajadhari TV, ಅಡೆತಡೆಯಿಲ್ಲದ ಪ್ರಜಾದಾರಿ.